ದೇವನಹಳ್ಳಿ ತಾಲೂಕಿನ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಅಧ್ಯಕ್ಷರಾಗಿ ಆರ್ ಮುನೇಗೌಡ ಮತ್ತು ಉಪಾಧ್ಯಕ್ಷರಾಗಿ ಪಿ ವೆಂಕಟೇಶ್ ಅವಿರೋಧವಾಗಿ ಆಯ್ಕೆಯಾದರು. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಗೆ ಅಧ್ಯಕ್ಷ ಸ್ಥಾನಕ್ಕೆ ಆರ್ ಮುನೇಗೌಡ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ವೆಂಕಟೇಶ್ ನಾಮಪತ್ರ ಸಲ್ಲಿಸಿದರು. ಅದರಿಂದ ಈ ಇಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಆರ್ ಚೇತನ ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷ ಆರ್ ಮುನೇಗೌಡ ಮಾತನಾಡಿ, ಪಕ್ಷದ ಹಿರಿಯ ಮುಖಂಡರು, ಕಾರ್ಯಕರ್ತರಿಗೂ ಸಂಘದ ಎಲ್ಲ ಸದಸ್ಯರು ಮತ್ತು ನಿರ್ದೇಶಕರುಗಳಿಗೆ ಧನ್ಯವಾದಗಳು ತಿಳಿಸಿ, ಸಂಘದ ಅಭಿವೃದ್ಧಿಗೆ ಆಡಳಿತ ಮಂಡಳಿಯೊಂದಿಗೆ ಚರ್ಚಿಸಿ ಸಹಕಾರ ಸಂಸ್ಥೆಯ ಅಭಿವೃದ್ಧಿ ವಾಣಿಜ್ಯ ಉದ್ದೇಶಕ್ಕೆ ಮಾತ್ರ ಸೀಮಿತವಾಗದೆ ತಾಲೂಕಿನ ಸಾಮಾನ್ಯ ಜನರಿಗೂ ಅನುಕೂಲವಾಗುವಂತೆ ಅಭಿವೃದ್ಧಿ ಮಾಡಲಾಗುವುದು ಎಂದು ಹೇಳಿದರು. ನೂತನ ಉಪಾಧ್ಯಕ್ಷ ಪಿ ವೆಂಕಟೇಶ್ ಮಾತನಾಡಿ, ಮೊದಲನೇ ಬಾರಿಗೆ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ಎಲ್ಲ ನಿರ್ದೇಶಕರುಗಳಿಗೆ ಹಾಗೂ ತಾಲೂಕಿನ ಹಿರಿಯ ಮುಖಂಡರುಗಳಿಗೆ ಧನ್ಯವಾದಗಳು ತಿಳಿಸಿದರು ಹಾಗೂ ನೂತನವಾಗಿ ಆಯ್ಕೆಯಾದ ಎಲ್ಲ ನಿರ್ದೇಶಕರೊಂದಿಗೆ ಒಗ್ಗೂಡಿ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ಹೇಳಿದರು. ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ಆರ್ ಮುನೇಗೌಡ ಮತ್ತು ಉಪಾಧ್ಯಕ್ಷ ಪಿ ವೆಂಕಟೇಶ್ ಅವರನ್ನು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ನಿಸರ್ಗ ನಾರಾಯಣಸ್ವಾಮಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜೆಡಿಎಸ್ ಅಧ್ಯಕ್ಷ ಬಿ ಮುನೇಗೌಡ ಶುಭ ಕೋರಿ ಅಭಿನಂದನೆ ಸಲ್ಲಿಸಿದರು. ಇದೇ ಸಮಯದಲ್ಲಿ ನಿರ್ದೇಶಕರುಗಳಾದ G K Hanumappa, Muniraju S Munegowda, C Muniraju, C S Rajanna, ಸ Munegowda, R Muniraju, V R Asha Ravikumar ಮತ್ತು Annapurna S P, Basavaraju M, Bhimaraju, G S H M Muninarayanappa, ಪುರಸಭೆ ಉಪಾಧ್ಯಕ್ಷ ಜಿಎ ರವೀಂದ್ರ, ಕಾರಹಳ್ಳಿ ದೇವರಾಜು, ಆರ್ ಮಂಜುನಾಥ್, ರಾಜೇಂದ್ರ, ದೊಡ್ಡಸಣ್ಣೆ ಮುನಿರಾಜು, ಮೀನಾಕ್ಷಿ, ಮುನಿಕೃಷ್ಣಪ್ಪ, ಚೆನ್ನಕೆಂಪನಹಳ್ಳಿ ಆನಂದ್ ಸಿ, ಹೊಸಳ್ಳಿ ಟಿ ರವಿ ಸೇರಿದಂತೆ ತಾಲೂಕಿನ ಮುಖಂಡರು, ಸದಸ್ಯರು ಮತ್ತು ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ Yeliyur Radhakrishna, N K S T V four, Devanahalli.
ಎಲ್ಲ ಈ ಕಡೆ ನೋಡ್ರಿ.
ಮಾನ್ಯ ಗೌರವಾನ್ವಿತ ಸದಸ್ಯರುಗಳು, ಈ ಬ್ಯಾಂಕಿನ ಫೌಂಡರ್ಗಳು, ಏನು ಬಿಲ್ಡರ್ಗಳಿದ್ದಾರೆ, ಪ್ರಾರಂಭ ಮಾಡಿರೋರು, ಅವರೆಲ್ಲರ ಆಶೀರ್ವಾದ ಮತ್ತು ಜೊತೆಗೆ ಈ ಸದಸ್ಯರ ನಾವು ಮಾಡಿ ನನ್ನ ಅವಧಿಯಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನ ಗಮನಿಸಿ ಏನು ಈಗ ಪಿ ಎಲ್ ಡಿ ಬ್ಯಾಂಕಿಂದ ಈ ತಾಲೂಕಿನ ಜನಕ್ಕೆ ವಿಶೇಷ ಸೇವೆ ಸವಲತ್ತು ಕೊಟ್ಟಿದ್ದೀವಿ ನಾನು ಅವಧಿ ಇದ್ದಾಗ. ಹಾಗಾಗಿ ಜನಕ್ಕೆ ಮತ್ತೆ ಜನರು ಒಂದು ಅವರ ಆಶೀರ್ವಾದದಿಂದ ನಾನು ಮತ್ತೆ ಇಲ್ಲಿ ಬರ್ತಾ ಇದ್ದೀನಿ.
ಈಗ ಮುಂದೆ
ಸರ್, ನಿಮ್ಮ ನೆಕ್ಸ್ಟು.
ಭಾಳಷ್ಟು ಯೋಜನೆ ಇದೆ, ಆದರೆ ನಮ್ಮ ಎಲ್ಲ ಆಡಳಿತ ಮಂಡಳಿಯವ್ರ ಜೊತೆ ಚರ್ಚೆ ಮಾಡಿ ಏನು ಈಗ ಈ ಬ್ಯಾಂಕಿನ ಸರ್ವತೋಮುಖ ಆಡ ಡೆವಲಪ್ಮೆಂಟ್ಗೆ ಮತ್ತು ವಾಣಿಜ್ಯ ಉದ್ದೇಶಕ್ಕೆ ಏನು ಮಾಡ್ತಾ ಇದ್ದೀವಿ, ಅದು ಜನಗಳಿಗೂ ಸಾಮಾನ್ಯ ಸದಸ್ಯರುಗಳು ಅದರಿಂದ ಅನುಕೂಲ ಆಗಬೇಕು. ಬರೀ ವಾಣಿಜ್ಯ ಉದ್ದೇಶನೇ ನಮ್ಮ ಗುರಿ ಆಗಿರಬಾರ್ದು. ಹಾಗಾಗಿ ಈ ಸಹಕಾರ ಸಂಸ್ಥೆಯ ಏನಿದೆ ನಮ್ಮ ಸದಸ್ಯರುಗಳು ಏನು ಅನುಕೂಲ ಆಗೋದಿದ್ದರೆ ನಮ್ಮ ಮತ್ತೆ ನಮ್ಮ ನಿರ್ದೇಶಕರ ಜೊತೆ ಚರ್ಚೆ ಮಾಡಿ ಅದು ತೀರ್ಮಾನ ಮಾಡಿ.
ಷೇರುಗಳ ಸಂಖ್ಯೆ ಹೆಚ್ಚಳ, ಲ್ಯಾಪ್ಸ್ ಆಗಿರೋ
ಯಾರಿಗೆ ತಿಳುವಳಿಕೆ ಕೊಡಬೇಕು, ಏನು ಮಾಡಬೇಕು, ಕರೆದು ಮತ್ತೆ ರಿನ್ಯೂವಲ್ಲು ಅಥವಾ ಕಾನೂನು ಏನಿದೆ ಪರಿಶೀಲನೆ ಮಾಡಿ ಅದನ್ನು ಅವರೆಲ್ಲರೂ ಕಾನೂನು ಪ್ರಕಾರ ಕ್ರಮ ತಗೊಳ್ತಾರೆ.
ಆಗಿ ಮೊದಲನೇ ಬಾರಿಗೆ ನಾವು ಆಯ್ಕೆ ಆಗಿದ್ದೀವಿ.
ಮೊದಲನೇ ಬಾರಿ.
ಇಲ್ಲಿಡೋ ಒಂದಷ್ಟು ನಮ್ಮ ಬಂದವ್ರ.
ಅಲ್ಲ, ಅನುಭವಿ ಅಧ್ಯಕ್ಷರ ಜೊತೆ ಯಾವ ಥರ ಕೈ ಜೋಡಿಸ್ತೀರಿ ನೀವು?
ನಾವು ಅನುಭವಿ ಅಧ್ಯಕ್ಷರು ಅವ್ರ ಮಾಹಿತಿ ತಕ್ಕೊಂಡು, ನಮ್ಮ ನಿರ್ದೇಶಕರೆಲ್ಲ ಮಾಹಿತಿ ತಗೊಂಡು, ನಾವು ಅವ್ರ ಜೊತೆಯಲ್ಲಿ ಕೈ ಜೋಡಿಸಿ ಬ್ಯಾಂಕ್ ಅಭಿವೃದ್ಧಿಗೆ, ರೈತರಿಗೆ ನಾವು ಸಹಕಾರ ಕೊಡ್ತೀವಿ. ಹೆಚ್ಚಿನ ಲೋನ್ಗಳೆಲ್ಲ ತರಿಸಿಕೊಟ್ಟು ನಾವು ಬ್ಯಾಂಕ್ ಅಭಿವೃದ್ಧಿ ಪಡಿಸ್ತೀರಿ. ಬ್ಯಾಂಕಲ್ಲಿ ಈಗ ಎರಡನೇ ವಾಣಿಜ್ಯ ಮಳಿಗೆ ಕಟ್ಟಡ ಒಂದು ಶಂಕುಸ್ಥಾಪನೆ ಆಗಿದೆ. ಕೆಲಸ ಟೆಂಡರ್ ಲೆವೆಲ್ಗೆ ಹೋಗಿದೆ. ಅದು ಪರಿಣಾಮಕಾರಿಯಾಗಿ ನಾವು ಕಟ್ಟಿಸಿ ನಾವು ಇದು ಮಾಡ್ತೀರಿ.
ಅದೇ ರಿಕವರಿನೂ ಮಾಡ್ಕೊಬೇಕಲ್ಲ ಲೋನ್ ಕೊಡ್ಸೋ.
ರಿಕವರಿನೂ ನಾವು ಮಾಡ್ತಾ ಇದ್ದೀರಿ. ನಮ್ಮ ಬ್ಯಾಂಕು ತೊಂಬತ್ತು ಪರ್ಸೆಂಟು ರಿಕವರಿ ಆಗಿದೆ. ಅಲ್ಲಿ ಒಂದು ನಮ್ಮ ಕೃಪಾ ಕಟಾಕ್ಷ ಪಕ್ಷದಿಂದ ನಮಗೆ ಗುರುತಿಸಿ ಕೊಟ್ಟಿದ್ದಾರೆ. ನಾವು ನಾ ನಾಯಕ ಜನಾಂಗಕ್ಕೆ ಸೇರಿದವರು. ನಮಗೆ ಪಕ್ಷ ಇವತ್ತು ಗುರುತಿಸಿ ನನಗೆ ಕೊಟ್ಟಿದ್ದಾರೆ.
ಆಯ್ತು.